ಮೇಡಮೋ ಮೇಡಮೋ, ನನ್ನನ್ನಂತೂ ಇವಳು ಬದುಕ್ತಲ್ಲ ಮೇಡಮು, ಸಾಯಿಸ್ಬಿಡ್ತಾಳೆ. ಅಲ್ಲೇ ಇಳ್ಸೆ ಕೆಳಕ್ಕೆ, ನಿಮ್ಮ ಮಗ ಮುಚ್ಚೋಗ ಇಳ್ಸೆ ಕೆಳಕ್ಕೆ. ನೋ ನೋ ನೋ, ನಾನು ಕೆಳಕ್ಕೆ ಇಳ್ಸೋದಿಲ್ಲ. ಹ್ಞೂ ನಿಧಾನಗ ಇಳ್ಸೆ, ಕೆಳಕ್ಕೆ ಹಾಕಿಬಿಟ್ಟೆಯೇ. ನಾನು ಮಾತಾಡಿಸ್ತಿದ್ರೆ ನೀವು ಹೇಗೆ ಸುಮ್ಮನೆ ಇದ್ದೀರಾ? ಹೇಗೆ ಹೇಳಿ, ಯಾಕೆ ಸುಮ್ಮನೆ ಇದ್ದೀರಾ? ಹೇಗೆ ಹೇಗೆ? ಅಯ್ಯೋ ನಿಮ್ಮ ಮಗ ಮುಚ್ಚೋಗ, ನಿನ್ನ ಹತ್ರ ನಾನು ಏನಂತ ಮಾತಾಡಲೆ? ನೀನೇನು ನಮ್ಮ ನೆಂಟ್ರಿಷ್ಟೇನೆ ನಿನ್ನ ಹತ್ರ ಮಾತಾಡಕ? ಅಯ್ಯೋ ಕೆಳಗಿಲ್ಸೆ, ಯಾರನ್ನ ಕಾಪಾಡಪ್ಪೋ. ಮಾ ಪೊಲೀಸಮ್ಮ, ಮೇಡಮ್ಮ, ಮೀರನ್ ಬಾಮ್ಮ. ಅಮ್ಮ, ಅಯ್ಯೋ ನಿನ್ನ ಮಗ ಮುಚ್ಚೋಗ, ಗೀತೆ ಬಾರೆ, ಇವಳು ಯಾವಳ ನನ್ನ ಕೆಳಕ್ಕೆ ಹಾಕ್ಬಿಡ್ತಾಳೆ ಬಾರೆ. ಅಮ್ಮ ಇದ್ಯಾಕಮ್ಮ? ಲೈ ಯಾವಳ ಸುಪ್ನಾತಿ, ಕೆಳಕಿಲ್ಸ ನಮ್ಮಮ್ಮನ. ಕಿಲ್ಲಿಂಗ್ ಕಿಲ್ಲಿಂಗ್, ಏ ಏನ್ ಕಿಲ್ಲಿಂಗೋ ಏನ್ ಕಲ್ಲಿಂಗೋ, ಕೆಳಕಿಲ್ಸ ನಮ್ಮಮ್ಮನ. ಅಯ್ಯೋ ಕೆಳಕ್ಕೆ ನಾಕಿಟ್ಬಿಟ್ಟಾಳೆ. ಅಯ್ಯೋ ಹಂಗ ಬಾಂಗಿ, ಆ ಕಡೆಗೆ ಬಾಂಗಿ, ಕೆಳಕ್ಕೆ ನಿಧಾನವಾಗಿ ಇಳ್ಸ್ಕೊಳ್ಳೋಣ. ಇಳ್ಸ್ಕ ಇಳ್ಸ್ಕ. ಅಯ್ಯೋ ಇರಂಗೆ ನಿಧಾನವಾಗಿ ಇಳ್ಸ್ಕೊಂಡ್ರೆ ಕೆಳಕ್ಕೆ ನಾಕಿಟ್ಬಿಟ್ಟಾರೆ. ಅಯ್ಯೋ ನಮ್ಮಮ್ಮನ ಥೂ ನಿಮ್ಮ ಮಗ ಮುಚ್ಚೋಗ, ಅವಳೆ ಕೆಳಗೆ ಬಿಸಾಕ್ತಾ ಇದ್ಲಲ್ಲ, ಅಷ್ಟು ಮಾತ್ರಕ್ಕೆ ಏನ್ ಬೇಕಾಗಿತ್ತು? ಅಯ್ಯೋ ಕೆಳಗಿದೆಯಲ್ಲಮ್ಮ. ಲೇ ನೀ ನನ್ನ ಮಗಳಲ್ಲೇ, ನನ್ನ ಪಾಲನೆ ಯಮದೂತ್ಲೆ ನೀನು. ಪಾಪ ಮುಂಡೆ ಅದು ಯಾವ ಟೈಮಾಗ ನನ್ನ ಮನೆ ಬಾಗಿಲಿಗೆ ಬಂದು ಗೋಳಾಡ್ದು ಇವಾಗ ನನಗೆ ತಪ್ಪಿದ್ದಲ್ಲೇ, ಯಾಕೆ ಬರಕ್ಕೋದೆ ನಮ್ಮ ಮನೆಕ? ನನ್ನ ಪಾಡಿಗೆ ನಾನು ಏನೋ ಬಡ್ಡಿ ವ್ಯವಹಾರ ಮಾಡ್ಕೊಂಡು ಆರಾಮಾಗಿ ಮನೆಗೆ ಬಿದ್ದಿದ್ನಿ, ಏನೇ ನನ್ನ ನೀ ಗತಿಗೆ ತಂದ್ಬಿಟ್ಟೆ. ಮಾವು ನಾನೇನು ಮಾಡಿದ್ನೆ? ನಾನೇನು ಹೋಗಿ ಮಗುನ ಕೆಲಸ ಮಾಡು ಅಂತ ಹೇಳಿದ್ನಾ? ನನ್ನ ಮಗಳು ಚೆನ್ನಾಗಿರ್ಬೇಕು, ನನ್ನ ಮಗಳು ಚೆನ್ನಾಗಿರ್ಬೇಕು ಅಂತ ಅಂದು ಅಂದು ಇವತ್ತು ಜೈಲ್ ಪಾಲಾಗಿದ್ದೀನಿ ನಾನು. ಹ್ಞೂ ಎದ್ದೇಳಮ್ಮ, ಹೋಗ್ಲಿ, ಊಟ ತಂದಿದ್ದೀನಿ ತಿನ್ನೇಳಮ್ಮ. ಅಯ್ಯೋ ನೀನು ಊಟ ಕಟ್ಟು ಬೆಂಕಿಕ್ಕ, ನನ್ನ ಮನೆಗೆ ಕರ್ಕೊಂಡು ಹೋಗ್ರೆ. ಎದ್ದೇಳ ಅನ್ನು, ಅತ್ತಿಯವ್ರ ಅಮ್ಮನ ಅಪ್ಪನ ಒಪ್ಪಿಸ್ತಾನಂತ ಎದ್ದೇಳು. ಅವರು ಕೇಸನ್ನ ವಾಪಸ್ ತಕೊಂಡ್ರೆ ನಿನ್ನ ಬಿಟ್ಬಿಡ್ತಾರಂತೆ. ಹೌದೇನಿ, ಏನು ಹಿಂಗೆ ಹೇಳ್ತಾ ಇದೀಯಾ? ಹೂನಮ್ಮ, ಅವ್ರ ಕೇಸ್ ವಾಪಸ್ ತಕೊಂಡ್ರೆ ನಿನ್ನ ಬಿಟ್ಬಿಡ್ತಾರಂತೆ. ಅಯ್ಯೋ ಅವ್ರ ಕೈಯೋ ಕಾಲ ಹಿಡಿಯೋಗೆ, ಕೈಯೋ ಕಾಲ ಹಿಡ್ದು ವಾಪಸ್ ತಕ ಅಂತ ಹೇಳೆ. ನಂಗೆ ಸಾಕಾಗೋಗ್ಬಿಟ್ಟದೆ. ಇವಳು ಅವಳ ತಿಕ್ಕಲ್ ಮುಂಡೆ ನನ್ನ ಪ್ರಾಣ ತಿಂತಾಳೆ, ನಿದ್ದೆ ಹೋಗಕ್ ಬಿಡಲ್ಲ, ತಿನ್ನಕ್ ಬಿಡಲ್ಲ, ಹೊಡಿತಾ ಇರ್ತಾಳೆ ನನ್ನ. ಮಾ ಪೊಲೀಸವ್ರು ಕೇಳಿ ಬೇರೆ ಕಡೆ ಹೋಗ್ಬೇಕು ತಾನೆ ನೀನು? ಅವ್ರು ಕೇಳ್ತಾನೆ ಇದ್ದೀನಿ, ಬೇರೆ ಯಾವ್ದು ಖಾಲಿ ಇಲ್ಲ ಖಾಲಿ ಇಲ್ಲ ಅಂತ ಅವ್ರೆ. ಓಯ್ ಕಿಲ್ಲಿಂಗ್ ಕಿಲ್ಲಿಂಗ್ ಮುಚ್ಕೊಳ್ಳ ನಿಂತ್ಕಳೆ. ಮಗ ಮುಚ್ಚೋಗ ಸಾಯ್ತಾ ಇರ್ತಾಳೆ ಸಾಯ್ತಾ ಇರ್ತಾಳೆ ಕಿಲ್ಲಿಂಗ್ ಕಿಲ್ಲಿಂಗ್ ಅಂತ. ಗೀತೆ ಲೇ ಫಸ್ಟ್ ಹೋಗಿ ಅವ್ರ ಮನೆಗೆ ಹೋಗಿ ಅವ್ರ ಕಾಲನ ಹಿಡ್ಕಳೆ ಗೀತೆ. ನನ್ನ ಇಲ್ಲಿಂದ ಕರ್ಕೊಂಡೋಗಿ ಗೀತೆ, ನಂಗೆ ಬೇಜಾರಾಗ್ಬಿಟ್ಟದೆ, ಸೊಳ್ಳೆಗೆ ಕಾಟ ಬೇರೆ. ನೀನ್ ಚೆನ್ನಾಗಿರ್ಬೇಕು ಅಂತ ಎಷ್ಟೊಂದು ಒದ್ಲಾಡಿದ್ನೆ. ಅಮ್ಮ ಆಗಿದ್ದಾಗೋಯ್ತು, ಸುಮ್ಮನೆ ಇರು. ಇವಾಗ ನಮ್ಮ ಯಜಮಾನ ಇನ್ನೊಂದು ಮದುವೆ ಆಗಲ್ಲ ಅಂತ ಅವನೇ. ಆಗಲ್ಲ ಅಂತಂದ್ರೆ ಏನ್ ಜಮೀನೆಲ್ಲ ಬೇರೆಯವ್ರು ಕೊಡ್ತೀರೇನೆ? ಎಷ್ಟು ಜಮೀನೆ ನಿಮ್ಗಂತ ಒಂದು ಮಗು ಬೇಡನೆ? ಮಾವ ಯಾವ್ದಾರ ಒಂದು ಅನಾಥ ಮಗು ತಂದು ಸಾಕೊಂಡ್ರಾಯ್ತು, ನೀ ಬಾಯಿ ಮುಚ್ಕೊಂಡಿರಮ್ಮ. ನನ್ನ ಹತ್ರ ಇನ್ನೂ ಒಂದು ಉಪಾಯ ಅದೇ. ಉಪಾಯ ಗೀಪಾಯ ಅಂದಿದ್ದಿ ಅಂದ್ರೆ ಅತ್ತೆ ಇಲ್ಲೇ ಕತ್ತಿಸ್ಬಿಡ್ತೀನಿ. ಹ್ಞೂ ನಾನು ಪೊಲೀಸ್ ಸ್ಟೇಷನ್ಗೆ ಹೋದ್ರೂ ಪರವಾಗಿಲ್ಲ, ಇವಾಗ ಮಾಡಿರೋದೆಲ್ಲ ಸಾಕು. ಹ್ಞೂ ನಿನ್ನ ಸಾಧನೆಗಳು ಊರಾಗೆಲ್ಲ ನಗಿತಾವ್ರೆ. ಲೇ ಹೋಗಿ ಆ ನೇತ್ರಿ ಅವ್ರ ಅಪ್ಪನ ಕಾಲು ಕೈಯೋ ಹಿಡಿದು ಅವಳನ್ನ ನಿಂಗೆ ಮದುವೆ ಮಾಡೋಣ, ಬಾಯಿ ಮುಚ್ಚೋ, ನನ್ನ ಹತ್ರ ಇನ್ನೂ ಒಂದು ಉಪಾಯ ಅದೇ. ವಾವ್, ಅವಳನ್ನ ಸಾವುಕಾರ ಮನೆಗೆ ಕೊಟ್ರು. ಹ್ಞೂ, ಕಾರಾಗ ಬಂದಿದ್ರು ನಿನ್ನೆ, ಅವಳನ್ನ ಸಾವುಕಾರ ಮನೆಗೆ ಕೊಟ್ಟವ್ರೆ, ಇನ್ನೆಲ್ಲಿ ಕೊಡ್ತಾರೆ ನಿಂಕ? ಅಯ್ಯೋ ಹೌದೇನೆ? ಹ್ಞೂನಮ್ಮ, ಸಾವುಕಾರ ಮನೆಗೆ ಕೊಟ್ಬಿಟ್ರೆ ಆಗೋಯ್ತು, ಮದುವೆ ಎಲ್ಲ ಅವ್ರದೇ ಅಂತೆ, ವರದಕ್ಷಿಣೆ ಏನು ಕೊಡಲ್ಲಂತೆ. ಎಂತ ಕೆಲಸ ಆಗೋಯ್ತೆ? ನನ್ನ ಹತ್ರ ಇನ್ನೂ ಒಂದು ಉಪಾಯ ಅದೇ. ನಿನ್ನ ಉಪಾಯಕ್ಕಷ್ಟು ಬೆಂಕಿಕ್ಕ ಬಿಡ್ಸ್ಕೊಂಬತ್ತೀರ, ಹೋಗಿ ಅವ್ರ ಕೈಯೋ ಕಾಲ ಇಟ್ಟು ಕೇಸ್ ವಾಪಸ್ ತಕೊಂಡ ನಿನ್ನ ಮನೆ ನೀನು ಸೇರ್ಕೊ. ನನ್ನ ಮನೆ ಸುದ್ದಿಗೆ ನೀನಾಗನ ಬಂದಿದ್ಯಾ ಅಂದ್ರೆ ಬಾಗಿಲು ಓಸ್ಲಿಸ ಮೇಲೆ ನಿನ್ನ ತಲೆ ಬಿಟ್ಟು ಕತ್ತರಿಸ್ಬಿಡ್ತೀನಿ. ಏ ಅಳಿಯ, ನಿನ್ನ ಮನೆ ತೊಳಿಯ, ನನ್ನ ಹತ್ರ ಇನ್ನೂ ಒಂದು ಉಪಾಯ ಅದು, ನಾನು ಹೇಳ್ತೀನಿ ಕೇಳುವ. ಅಮ್ಮ ಸಾಕು ಸಾಕು, ನೀನು ಇಷ್ಟು ದಿನದಿಂದ ನಿನ್ನ ಉಪಾಯಗಳೆಲ್ಲ ಹೇಳಿದ್ವು, ಬಾಯಿ ಮುಚ್ಕೊಂಡಿದ್ಬಿಡು ನೀನು. ಏಯ್ ನಡಿ, ಯಾವ ಊಟ ತಂದ್ಕೊಟ್ಟಿದ್ದೆಲ್ಲ ತಿನ್ ಸಾಯ್ತಾಳೆ ನಡಿ. ನಿಮ್ಮ ಅಣ್ಣವ್ರ ಅತ್ತೆ ಮನೆಗೆ ಹೋಗ್ಬಿಟ್ಟು ಅವ್ರ ಕೈಯೋ ಕಾಲ ಹಿಡ್ದು ಕೇಸ್ ವಾಪಸ್ ತಗೊಂಡು ಯಮನ ಮನೆಗೆ ಸೇರ್ಸೋಣ. ಈ ಯಮನ್ ನಮ್ಮ ಮನೆಗೆ ಬರ್ಕೊಡ್ದು, ನೀನು ಅವ್ರ ಮನೆಗೆ ಕೊಡ್ದು, ಸಾಕು, ಯಮನಿಂದ ನಾವಾಗಿದ್ದು ಉದ್ಧಾರ. ಅದಕ್ಕೆ ಹಂಗೆ ಮಾತಾಡ್ತೀಯ? ನಮ್ಮ ಅಮ್ಮನೇನು ಮಾಡಿದ್ಲ? ನಮ್ಮ ಒಳ್ಳೇದಕ್ಕೆ ತಾನೇ ನಮ್ಮ ಅಮ್ಮನ ಒದ್ಲಾಡಿದ್ದ. ಯಾವ್ದು ಒಳ್ಳೇದು ಮಾಡೋಳೆ, ಯಾವ್ದು ಒಳ್ಳೇದು ಮಾಡೋಳೆ ಹೇಳು? ಎಲ್ಲ ನಮ್ಮ ತಲೆ ಮೇಲೆ ಬಂದು ಕೂರ್ತವೆ, ಊರಾಗ ಜನ ಎಲ್ಲ ನೆಗ್ಗಿತಾವ್ರೆ. ನಿಮ್ಮ ಅಮ್ಮನ ಸವಾಸ ಬೇಕಾಗಿಲ್ಲ, ಮುಂಚೆ ಹೆಂಗಿದ್ದ ಹಂಗಿದ್ದು ಬಿಡು. ನಡಿ ನಡಿಯೇ. ಅಮ್ಮ ಅಳ್ಬೇಡ ಸುಮ್ಮನೆ, ನಮ್ಮ ಯಜಮಾನ್ ಕೋಪಕ್ಕೇನು ಅಂತಾನೆ ಅಪ್ಪನ ಮಾತಿಗೆ ನೀನು ಮನ್ಸ್ಗೆ ಹಾಕೊಂಬೇಡ. ಹೋಗಿ ಅದಕ್ಕೆ ಅವ್ರ ಅಪ್ಪನ ಅಮ್ಮನ ಕೈಯೋ ಕಾಲ ಹಿಡಿದು ಕೇಸ್ ವಾಪಸ್ ತಕೊಂಡ್ರ ನಿನ್ನ ಕರ್ಕೊಂಡು ಹೋಗ್ತೀನಿ, ಸುಮ್ಮನೆ ರಮ್ಮ, ಅಳ್ಬೇಡ ನೀನು. ಎಂತ ಕೆಲಸ ಆಗೋಯ್ತೆ? ಹೋಗಿ ಬಿರಿನಾ ಬಿರಿನ ಹೋಗಿ ಕೇಸ್ ವಾಪಸ್ ತಕೋ ಹೋಗಿ, ಇಲ್ಲ ನಂಗೆ ನಿದ್ದೆ ಇಲ್ಲ ಏನೂ ಇಲ್ಲ. ಇರು ಓದ್ತೀರಿ ಇವಾಗ. ಬಿರಿ ಬಾರೇ. ಹ್ಞೂ ಬರ್ತೀರಿ ಬರ್ತೀರಿ. ಅಯ್ಯೋ ಇವಳ ಮಕ ಮುಚ್ಚೋಗ ಒಂದು ಗಳಿಗೆ ನಿದ್ದೆ ಹೋಗಲ್ಲ, ನಿಂತ್ಕೊಂಡಿರ್ತವೆ ಡ್ಯಾನ್ಸ್ ಮಾಡ್ತಾಳೆ, ರಾತ್ರಿ ಎಲ್ಲ ನಿದ್ದೆ ಹೋಗಲ್ಲ. ಇವಳು ನಿದ್ದೆ ಹೋಗಲ್ಲ, ನಂಗೂ ನಿದ್ದೆ ಹೋಗ್ಬಿಡಲ್ಲ, ಇವಳು ಅಟ್ಟುದ್ದೋಗ. ಕಿಲ್ಲಿಂಗ್ ಕಿಲ್ಲಿಂಗ್ ಹೋಗಿ ನಿಮ್ಮ ಮಕ್ ಮುಚ್ಚ. ಅತ್ತೆ ಮಾವ, ನಾನು ಹಿಂಗೆ ಹೇಳ್ತೀನಂತ ನೀವು ಬೇಜಾರು ಮಾಡ್ಕೊಂಬಿಟ್ರಿ. ಇವಾಗ ನೀವು ಕೇಸ್ ವಾಪಸ್ ತಗೊಂಡಿಲ್ಲ ಅಂತಂದರೆ ಚಂದ್ರಿಕಾ ಮುಂದೆ ಮುಂದೆ ತೊಂದರೆ ಆಗ್ತೈತೆ. ತಾಯಿ ಅನ್ನೋದು ಮಕ್ಕಳಿಗೆ ಪ್ರೀತಿ ಇದ್ದೇ ಇರ್ತೈತೆ, ಒಂದಲ್ಲ ಒಂದು ಟೈಮಾಗ ಅವರು ಚಂದ್ರಿ ಮೇಲೆ ದ್ವೇಷ ಸಾಧಿಸ್ತಾರೆ. ನೋಡ್ರಿ, ಆಲೋಚನೆ ಮಾಡ್ರಿ, ಏನು ಮಾಡೋಕ್ಕಾಗ್ತದೆ? ಆಯಮ್ಮನ್ಗೂ ಬುದ್ಧಿ ಬಂದಿರ್ತದೆ. ಕೇಸ್ ವಾಪಸ್ ತಗೊಳ್ರಿ ಅತ್ತೆ. ಚಂದ್ರಿ ಮುಂದಿನ ಭವಿಷ್ಯ ಹಾಂ ನೀವು ಎಷ್ಟು ದಿನ ಇರ್ತೀರಾ? ನಮ್ಮ ಪರಿಸ್ಥಿತಿ ನಿಮಗೆ ತಿಳಿಯೋದಲ್ಲ. ನಾವು ಕೂಲಿ ಮಾಡಬೇಕು, ಜೀವನ ಮಾಡಬೇಕು, ಇನ್ನೆಲ್ಲ ಆಯಮ್ಮನ ನಾವು ಸಾಕೊಂಡು ಕೂತ್ಕೊಳ್ಳೋಣ. ಆಲೋಚನೆ ಮಾಡ್ರಿ, ಕೇಸ್ ವಾಪಸ್ ತಗೊಳ್ರಿ, ಏನು ಪರವಾಗಿಲ್ಲ. ಆಯಮ್ಮ ಇವಾಗ ಹೆಣ್ಮಗು ಹೋಗದೆ ನಮ್ಮ ಮನೆಗೆ ಬರೋದು ಬೇಡ ಹಂಗೆ ಹಂಗೆ ಅಂತವಳೆ. ಹೋಗ್ಲಿ, ಹಿಂಗ ನನ್ನ ಸರೋತಾಳೆ ನೋಡೋಣ. ಏನು ಮಾಡೋದು ಏನೋ ಹೋಗು. ಅಲ್ಲ, ಅಮ್ಮನ ಮಾಡಿದ ಕೆಲ್ಸಕ್ಕೆ ಇವಾಗ ನಾವು ಕೇಸ್ ವಾಪಸ್ ತಗೊಳಕತ್ತದ? ಅತ್ತೆ ಮವ ಬಾಪ, ಅತ್ತೆ ಮವ ಏನು ನಿರ್ಧಾರ ಮಾಡಿದ್ರೆ? ಏನು ಮಾಡೋದು ಏನೋ ಹೋಗಪ್ಪ ಗಂಗಾ, ನೀನು ನೋಡ್ದಲ್ಲ ನಿಮ್ಮ ಅಮ್ಮನ ಮಾಡಿದ ಸರಿನೇನಪ್ಪ? ನಮ್ಮ ಅಮ್ಮನ ಮಾಡಿದ ಸರಿ ಇಲ್ಲ, ಅದು ತಪ್ಪೆ. ಆದರೂ ಒಂದು ಅವಕಾಶ ಕೊಟ್ಬಿಟ್ರತ್ತೆ, ಒಂದು ಅವಕಾಶ ಕೊಟ್ಬಿಟ್ರೆ ಇನ್ನೇನು ಮಾಡೋಕ್ಕಾಗಲ್ಲ. ಕೇಸ್ ವಾಪಸ್ ತಗೊಂಡ್ರೆ ಎಲ್ಲ ಬಗೆಹರ್ದೋತದತ್ತೆ. ಇನ್ನು ಅಮ್ಮನ ಜೈಲಾಗಿನ ಗೊಳೋ ಅಂತ ಇರ್ತಾಳೆ ಏನೋ, ನಾನು ಹೋಗಿಲ್ಲ, ಸುಮ್ಮನೆ ಗಲಾಟೆ ಮಾಡ್ತಾಳೆ ಅಂತ. ಕಂಪ್ಲೇಂಟ್ ವಾಪಸ್ ತಗೊಂಬಿಟ್ರೆ ಸರೋತದತ್ತೆ. ಇನ್ನು ಅಮ್ಮನ ಜಾಮೀನ್ ಮೇಲೆ ಬಿಡ್ಸ್ಕೊಂಬಂದು ಕೋರ್ಟು ಕೇಸು ಅದೆಲ್ಲ ಓಡಾಡ್ಬೇಕಾಗ್ತದೆ. ಮವ ಆಲೋಚನೆ ಮಾಡ್ರಿ ಮವ. ಹ್ಞೂ ಆಯಿತು ಬಿಡಪ್ಪ, ನೀನು ಇಷ್ಟು ಹೇಳಿದ್ಮೇಲೆ ನಾವು ಆಗಲ್ಲ ಅನ್ನೋಕ್ಕಾಗ್ತದ?
ಹಂಗೆ ಮಾಡೋಣ ಬಿಡಪ್ಪ, ಹೋಗಿ ವಾಪಸ್ ತಗೊಂತೀರಿ.
ಹಂಗನ ಬುದ್ಧಿ ಕಲಿತಾಳೇನೋ ನೋಡೋಣ. ನಿಮ್ಮ ಅಮ್ಮನು ಹೆಣ್ಣು ಮಗು ನಮ್ಮ ಮನೆಗೆ ಬರೋದು ಬೇಡ ಬೇಡ ಅಂತ ಇದ್ಲು, ನೋಡೋಣ ಏನು ಮಾಡ್ತಾಳೋ.
ಇವಾಗೆಲ್ಲ ಕೊಬ್ಬು ಕರ್ಗೋಗಿತ್ತದ ಬಿಡು ಮವ, ಏನು ಆಯಮ್ ನನ್ನೋದು. ಹ್ಞೂ ಏನನ್ನ ಜಾಸ್ತಿ ಮಾತಾಡೋದಂದ್ರೆ ಮಗಳ ಮನೆಗೆ ಹೋಗಿ ಆರಾಮಾಗಿ ಇಟ್ಕೊಂಬಿಡ್ಲಿ, ನಮ್ಮ ಮನೆಗೆ ಇರೋದು ಬೇಕಾಗಿಲ್ಲ.
ಅಲ್ಲ, ನಮ್ಮನ್ನೇ ಕೇಳಿದ್ರೆ ಕೊಟ್ಬಿಡ್ತಾ ಇದ್ರಲ್ಲಪ್ಪ, ಕೊಟ್ಬಿಡ್ತಾ ಇದ್ರೆ ಕಲ್ತನ ಮಾಡ್ಕೊಂಡು ಹೋಗೋಂಥದ್ದು ಏನಪ್ಪ ಇತ್ತು ನಿಮ್ಮ ಅಮ್ಮನ್ಕ?
ಏನೋ ಹಿಂಗೆ ಮಗಳ ಮೇಲೆ ಪ್ರೀತಿ ಜಾಸ್ತಿ, ಅಮ್ಮನ್ಕ ಮಕ್ಕಳಿಲ್ಲ ಅಂತ ಹೇಳ್ಬಿಟ್ಟು ಅವಳು ಎತ್ಕೊಂಬಂದು ಅದಕ್ಕೆ ಏನೋ ಆಗಿದ್ದಾಗೋಯ್ತು. ನಡೀರಿ ಮವ, ಕಂಪ್ಲೇಂಟ್ ಅಥವಾ ವಾಪಸ್ ತಗೊಂಡು ಅಮ್ಮನ್ನ ಕರ್ಕೊಂಬರೋಣ. ಹ್ಞೂ ನಡಪ್ಪ. ಆಗಲಿ ಒಂದು ಮಾತು ಚಂದ್ರಿನೂ ಕೇಳಬೇಕಲ್ಲ. ಚಂದ್ರಿ, ಲೇ ಏನಮ್ಮ? ಏ ಬೈಲೆ, ಯಾವಾಗ ಬಂದೆ? ಇವಾಗೆ ಬಂದಿದ್ದೆ ಬೈಲೆ. ಏನು ನಮ್ಮ ಅಮ್ಮನ ಮೇಲೆ ಇರೋ ಕಂಪ್ಲೇಂಟ್ ವಾಪಸ್ ತಗೊಬೇಕು ಅಂತ. ಅಲ್ಲ, ಆ ಅಮ್ಮನ ಮಗುನ ಎತ್ಕೊಂಡು ಹೋಗ್ಬಿಟ್ಟು ಹಂಗೆಲ್ಲ ಮಾಡವಳಲ್ಲ, ಒಂದೆರಡು ದಿವಸ ಬುದ್ಧಿ ಕಲೀಲಿ, ಸುಮ್ಮನೆ ಇರೋ ಇರ್ಲಿ. ಏ ಬೇಡ, ನಿಂಗೆ ಗೊತ್ತಾಗಲ್ಲ, ಸುಮ್ಮನೆ ಇರ್ತೀಯಾ? ಇವಾಗ ಹೆಣ್ಮಗು ಆಗದೆ ಮನೆಗೆ ಬರೋದು ಬೇಡ, ಹಂಗೆ ಹಿಂಗೆ ಅಂತ ಮಾತಾಡ್ತಾಳ ಅಮ್ಮನ. ಹಾಂ, ಬಾಯಿ ಮುಚ್ಕೊಂಡಿರು, ಹಿಂಗ ನಾನು ಒಳ್ಳೆ ಬುದ್ಧಿ ಬರ್ತದೆ ನೋಡೋಣ. ಕೇಸ್ ವಾಪಸ್ ತಕೊಂಡ್ಲೆ. ಆಯ್ತಪ್ಪ, ನೀನು ಇಷ್ಟ, ನೀನು ಹಂಗೆ ಹೇಳ್ತೀಯ ಹಂಗೆ. ಇವಾಗ ನೀವು ಅಮ್ಮನ ನೀವು ಅಪ್ಪನ ಕರ್ಕೊಂಡೋಗಿ ಕೇಸ್ ವಾಪಸ್ ತಗೊಂಡು ಹ್ಞೂ ನಮ್ಮ ಅಮ್ಮನ ಮನೆಗೆ ಕರ್ಕೊಂಡು ಹೋಗ್ತೀನಿ, ಇವರಿಬ್ಬರು ನಿಮಗೆ ಕಳಿಸ್ತೀನಿ. ಹ್ಞೂ ಸರಿ, ಹಂಗೆ ಮಾಡು, ಇನ್ನೇನು ಮಾಡೋಕ್ಕಾಗ್ತದೆ. ಬೇರೆ ವಾಪಸ್ ತಕೊಂಬಿಡೋದೇನೆ? ಹ್ಞೂ ತಕೊಂಬಿಡೋಗಮ್ಮ, ಇನ್ನೇನು ಮಾಡೋದು? ಆಮೇಲೆ ಇವಾಗ ನನ್ನ ಮೇಲೆ ಕತ್ತಿ ಮಸಿತಾವಳೆ. ಹ್ಞೂ ಸರಮ್ಮ, ಆಮೇಲೆ ತಗೊಂಡಿದ್ರೆ ತಿರುಗಿ ಏನಾರ ರಾಧ ಅಂತ ಮಾಡಿಗಿರ್ತಾಳು. ನಮ್ಗೆ ವಯಸ್ಸಾಗದೆ ನಾವು ಎಷ್ಟು ದಿನ ಇರ್ತೀರಮ್ಮ, ನಿಂಗೆ ಆಸರೆ ಬೇಡ. ಸರಿ ನಡೀರತ್ತೆ ಹೋಗೋಣ, ಹೋಗಿ ಕಂಪ್ಲೇಂಟ್ ವಾಪಸ್ ತಗೊಂಡು ಹ್ಞೂ ಬರ ನಡಿ. ಇಲ್ಲ ನಾಗನ ನಾನು ಕೇಳಬೇಕಾಗಿತ್ತಾ? ಇಲ್ಲಪ್ಪ, ಅವಂದೇನಿಲ್ಲ, ಮಾವನ್ ತಪ್ಪು ಕಾವಲವನೇ. ಸರಿ ಹಂಗಾದ್ರೆ ನಡೀರತ್ತೆ ಹೋಗೋಣ. ಬರತ್ತೆ ಚಂದ್ರಿ, ಎರಡು ಮಂತ್ ಸಿಕ್ಕೊಂಡು ಹೇಳ್ಬೇಡ, ಹೇಳೆ ಕರೆಕ್ಟಾಗಿ. ಅಮ್ಮ ಎರಡು ಮಂತ್ಸ್ ಏನಿಲ್ಲ ಹೋಗಮ್ಮ. ಆಮೇಲೆ ಇವಾಗ ಹೆಣ್ಮಗು ಆಗೋದು ಹಂಗೆ ಹಿಂಗೆ ಅಂತವಳೆ, ತಿರುಗಿದ್ರಾಗ ಇದೊಂದು ಕೋಪ ಯಾಕೆ ಬೇಕು, ಹೋಗು ವಾಪಸ್ ತಗೊಂಬಿಡೋಗು.
ಹ್ಞೂ, ಇನ್ನೇನು ಮಾಡೋಕ್ಕಾಗ್ತದೆ ಹೇಳಮ್ಮ, ಏನು ಮಾಡೋಕ್ಕಾಗಲ್ಲ. ಏಯ್ ಬಾ ರುಕೋ ಬಾ, ಏನು ಮಾಡ್ತೀಯ? ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕಂದ್ರೆ ಏನೋ ಮಾಡಬೇಕಾಗ್ತದೆ. ಏನೋ ನಮ್ಮ ಮನೆ ಬರೋ ಸರಿಲ್ಲ ಬಾ.
ಯಾಕಪ್ಪ ಹಂಗಂತ ಇದೆಯಾ?
ಇನ್ನೇನು ಮಾಡ್ತೀಯಮ್ಮ, ಆ ಅಮ್ಮನ ಮಾಡಿದ ಕೆಲ್ಸಕ್ಕೆ ಒಂದೆರಡು ದಿವಸ ಜೈಲಾಗ ಕೊಳಿಬೇಕಂತ ನಮಗೂ ಆಸೆ ಇತ್ತು. ಏನು ಮಾಡೋದು, ಆ ಭಗವಂತ ನಮ್ಮ ಕೈಗೆ ಕಟ್ಬಿಟ್ಟವನೆ. ನಮಗೂ ಅಷ್ಟೋ ಇಷ್ಟೋ ಇದ್ದಿದ್ರೆ ನಾವರಷ್ಟು ಹೋರಾಟ ಮಾಡೋರೆ. ಭಗವಂತನ ಏನೂ ಕೊಟ್ಟಿಲ್ಲ ನಮ್ಗೆ. ಯಾರು ಏನು ಹೇಳಿದ್ರೆ ಅದಕ್ಕೆಲ್ಲ ಹ್ಞೂ ಹ್ಞೂ ಅಂತ ಇರೋದು.
ಏನು ಮಾಡ್ತೀಯಪ್ಪ? ಆಮೇಲೆ ನಾನು ಇದೇ ಮನಸ್ಸನ್ನ ಇಟ್ಕೊಂಡು ಮನೆಗೆ ಬರಬೇಡ ಅಂತಂದರೆ ನಾನು ಎಲ್ಲಿಗೆ ಹೋಗ್ಲಿ?
ಅದನ್ನೇ ನಮ್ಮ ನಾನು ಹೇಳ್ತಾ ಇರೋದು, ಅದನ್ನೇ ಹೇಳ್ತಾ ಇರೋದು. ಅದ್ರ ಮನಸ್ಸು ಇಟ್ಕೊಂಡೆ ನಾನು ಹಿಂಗೆ ಮಾತಾಡಿದ್ದು.
ಸರಮ್ಮ, ಓಡ್ ಬರ್ತೀರಿ. ಮುಂದುವರಿಯುವುದು.